ಎಲ್ಲರೂ ಬೇರೆ ತಿಂಡಿ ತಿಂದು ಬಂದಿರಾ? ಹಾಂ, ಚೆನ್ನಾಗಿದ್ದಾರಲ್ಲ ಎಲ್ಲ? ಶಾಲೆ ಅಂದ್ರೆ ಇಷ್ಟನಾ? ಯಾಕೆ ಶಾಲೆ ಯಾಕೆ ಇಷ್ಟ? ಯಾಕೆ ಇಷ್ಟ?
ಓದಿಸ್ತೀವಿ ಸರ್,
ಹಾಂ.
ಬರಿಸ್ತೀವಿ ಸರ್.
ಹ್ಞೂ.
ಪಾಠ ಮಾಡ್ತೀವಿ ಸರ್.
ಪಾಠ ಮಾಡ್ತೇವೆ. ಪಾಠದಿಂದ ಏನು ಅರ್ಥ ಆಗುತ್ತೆ? ಮಾತಾಡ್ಬೇಕದು. ಏನು ನಾವು ಪಾಠ ಮಾಡ್ತೇವಲ್ಲ ಅಂದ್ರೆ ಏನು ತಿಳ್ಕೊಂತೀರಿ?
ಪದಗಳ ಅರ್ಥ ತಿಳ್ಕೊತೀವಿ ಸರ್.
ಪದಗಳ ಅರ್ಥ ತಿಳ್ಕೊಂತೀರಿ.
ಪಾಠ ಮಾಡ್ಕೋತೀವಿ ಸರ್.
ಪಾಠ ಅರ್ಥ ಮಾಡ್ಕೊ ಪಾಠ ಅರ್ಥ ಮಾಡ್ಕೊ.
ಅರ್ಥ ಅರ್ಥ ಮಾಡ್ತೀವಿ ಸರ್.
ಪಾಠದ ಅರ್ಥ ಅರ್ಥ ಆಗುತ್ತಾ ಪಾಠ ಏನು ಸನ್ನಿವೇಶ ಅಂತ?
ಹ್ಞೂ ಸರ್. ಹ್ಞೂ ಸರ್.
ಹಾಗಾದರೆ ಇವತ್ತು ನಾವು ಮೂರನೇ ಪಾಠ ಐದನೇ ತರಗತಿದು ನಮ್ಮ ಮಾತು ಕೇಳಿ ಅನ್ನೋ ಪಾಠ ಮಾಡ್ತಾ ಇದ್ದೇವೆ. ನೀವೆಲ್ಲ ಕನ್ನಡ ಪುಸ್ತಕ ತೆಗೆದಿಟ್ಕೊಂಡ್ರಿ. ಹಾಂ, ಮೊದಲನೇದಾಗಿ ನೋಡಿ, ನಮ್ಮ ಮಾತು ಕೇಳಿ. ಇಲ್ಲಿ ನೋಡ್ರಿ, ನೀವು ನಮ್ಮ ಮಾತು ಕೇಳಿ ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ನಿಮ್ಗೆ ಹೇಳ್ತಾರೆ, ನಮ್ಮ ಮಾತು ನಮ್ಮ ಮಾತು ಕೇಳ್ರಪ್ಪ ಅಂದಾಗ ನೀವು ಮಾತು ಕೇಳ್ತೀರಿ. ಅಮ್ಮನಿಗೆ ಅಪ್ಪನಿಗೆ ಸಹಾಯ ಮಾಡ್ತಿರಲ್ಲ.
ಹ್ಞೂ ಸರ್.
ಹಾಗೆ ಇಲ್ಲಿ ಈ ಪಾಠದಲ್ಲಿ ಏನು ತಿಳ್ಕೊಂತೀವಪ್ಪ ಅಂದರೆ, ಆ ಎಲ್ಲ ಪ್ರಾಣಿಗಳು ಆ ಕಾಡಿನ ಅಧಿಪತಿ ಅಂತ ಆನೆ ಮುಂದೆ ತಮ್ಮ ನೋವನ್ನು ಹೇಳ್ಕೊತಾ ಇದ್ದಾರೆ. ಹೇಗೆ ನಿಮಗೆ ಕೆಲವೊಮ್ಮೆ ಏನಾರು ಮನೇಲಿ ಏನಾರು ಕೊಡಿಸ್ಲಿಲ್ಲ ಅಂದರೆ ನೀವು ಅಪ್ಪನ ಹತ್ರನೋ ಅಮ್ಮನ ಹತ್ರನೋ ಹೋಗಿ ತಮ್ಮ ನೋವನ್ನು ಹೇಳ್ಕೊಂತೀರಿ, ನಿಮ್ಮ ಆಸೆಗೆ ಈಡೇರಿಸ್ ಈಡೇರಿಸ್ಕೊಂತೀರಲ್ಲ. ಹಾಗೆ ಇವತ್ತು ನಮ್ಮ ಮಾತು ಕೇಳಿ ನಿಮ್ಮೂರಲ್ಲಿ ಇರುವಂಥ ಪ್ರಾಣಿಗಳು, ಕಾಡಲ್ಲಿರುವಂಥ ಪ್ರಾಣಿಗಳು, ಈ ಎಲ್ಲ ಪ್ರಾಣಿಗಳ ಚಿತ್ರ ನಿಮ್ಮ ಪುಸ್ತಕದಲ್ಲಿದೆ. ನೀವೆಲ್ಲ ನೋಡ್ಕೊಳ್ಳಿ. ಆ ಚಿತ್ರ ಹೇಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಚಿತ್ರ ಕಾಣ್ತಾ ಇದೆಯಾ?
ಹ್ಞೂ ಸರ್.
ಅಲ್ಲಿ ನೋಡಿ, ಆನೆ ಇದೆ, ಬೆಕ್ಕಿದೆ, ಎತ್ತು ಇದೆ, ಆಮೆ ಇದೆ, ಕರಡಿ ಇದೆ, ಜಿಂಕೆ ಇದೆ, ನಾಯಿ ಇದೆ, ಮಂಗ ಇದೆ. ಎಲ್ಲವೂ ಕೂಡ ಆ ತಮ್ಮ ಫಲಕದಲ್ಲಿ, ಅಂದರೆ ರಸ್ತೆ ಪಕ್ಕದಲ್ಲಿ ನಾವು ಅನೇಕ ಬೋರ್ಡ್ಗಳನ್ನು ನೋಡ್ತಾ ಇದ್ದೇವೆ. ನಾವು ಬೋರ್ಡ್ಗಳನ್ನು ಹಾಕಿರ್ತಾರೆ ಫಲಕ. ರಸ್ತೆ ತಿರುವಿದ್ರೆ ಅದಕ್ಕೆ ಬಾಣದ ಗುರುತು ಹಾಕಿ ತೋರಿಸಿರ್ತಾರೆ.
ಹ್ಞೂ ಸರ್.
ಆಸ್ಪತ್ರೆ ಇದ್ರೆ ಅಲ್ಲೊಂದು ಮಂಚದ ಹಾಸಿಗೆ ಚಿತ್ರವನ್ನು ಹಾಕಿರ್ತಾರೆ. ಶಾಲೆ ಇದ್ರೆ ಇಬ್ಬರು ಮಕ್ಕಳು ಓಡೋಂಥ ಚಿತ್ರವನ್ನು ಹಾಕಿರ್ತಾರೆ. ಒಂದು ಪಿ ಪಿಯ ಚಿತ್ರವನ್ನು ಹಾಕಿರ್ತಾರೆ. ಅಂದರೆ ಇಲ್ಲಿ ಶಾಲೆ ಇದೆ, ತಾವು ಶಬ್ದವನ್ನು ಮಾಡಬೇಡಿ, ಮಕ್ಕಳ ಗಮನ ಬೇರೆ ಕಡೆ ಸೆಳೆಯುತ್ತೆ, ಹಾಗಾಗಿ ನೀವು ಶಬ್ದವನ್ನು ಮಾಡಬೇಡಿ ಅಂತೇಳಿ ಆ ರೀತಿ ಫಲಕದಲ್ಲಿ ಬರ್ಕೊ ಬಂದಿರ್ತವೆ. ಈಗ ಪದಗಳ ಅರ್ಥವನ್ನು ನೋಡ್ತಾ ಇದ್ದೀವಿ ನಾವು ಈ ಪಾಠದಲ್ಲಿ. ಮೊದಲಿಗೆ ಅರ್ಥವನ್ನು ನೋಡ್ಕೋಬೇಕು ನಾವು. ಇಲ್ಲಿ ನೋಡಿ, ಅಂಚು ಅಂತ ಒಂದು ಪದ ಇದೆ. ಅಂಚು ಅಂದ್ರೆ ನೀವೆಲ್ಲ ಈ ಪದ ಅರ್ಥ ಗೊತ್ತು ನಿಮಗೆ, ಕೊನೆ. ಅಧಿಪತಿ ಅಂತ ಇದೆ ನೋಡಿ, ನಾವು ನೋಡ್ತಾ ಇದ್ದೇವೆ ಅಧಿಪತಿ.
ಅಧಿಪತಿ ಅಂದ್ರೆ ಈ ಪದದ ಅರ್ಥ ಒಡೆಯ. ನೋಡ್ರಿ, ಈ ಊರಿನ ಅಧಿಪತಿ ಯಾರು ಅಂತ ಕೇಳಿದ್ರೆ ನೀವು ಯಾರಾದರೂ ಹಳೇ ಕಾಲದ ಒಬ್ಬ ವ್ಯಕ್ತಿಯ ಹೆಸರನ್ನ ಬಹಳ ಸರಳವಾಗಿ ಹೇಳ್ತಾ ಇರ್ತೀರಿ ಗೊತ್ತಿದ್ರೆ. ಅವಕಾಶ ನೋಡ್ರಿ, ಅವಕಾಶ ಬಂದಾಗ ನಾವೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ ಅದನ್ನ ಬಳಸಿಕೊಳ್ಳಬೇಕು. ಅವಕಾಶ ಅಂದ್ರೆ ಸಂದರ್ಭ ತಕ್ಕಂಗೆ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಹೊಂದಿಕೊಂಡು ಹೋಗಬೇಕು. ಸಂದರ್ಭ, ಎಡೆ. ಹಾಗೆ ನಾವು ನೋಡಿದ್ದು ಆಕ್ರೋಶ. ನೋಡ್ರಿ, ಕೆಲವೊಮ್ಮೆ ನೀವು ಕೂಡ ಆಕ್ರೋಶದಿಂದ ಮಾತಾಡ್ತೀರಿ ಮನೆಯಲ್ಲಿ ಅಂತ ಆಕ್ರೋಶವನ್ನು ನಿಮ್ಮ ಮನೆಯಲ್ಲಿ ವ್ಯಕ್ತಪಡಿಸಬಾರದು ತಂದೆ ತಾಯಿ ಮುಂದೆ. ಬಹಳ ಪ್ರೀತಿಯಿಂದ, ವಿನಯತೆಯಿಂದ ತಾವು ಕೇಳಿದಾಗ ಎಲ್ಲವೂ ಕೂಡ ನಿಮ್ಮ ಆಸೆ ಈಡೇರ್ತವೆ. ಆದರೆ ಈ ಪಾಠದಲ್ಲಿ ಆಕ್ರೋಶ ಅಂದ್ರೆ ಏನಪ್ಪಾ ಅಂದ್ರೆ ಗರ್ಜನೆ. ಸಿಂಹ ಗರ್ಜನೆ ಮಾಡುತ್ತೆ. ನೀವು ಟಿವಿಗಳಲ್ಲಿ, ಮೊಬೈಲ್ಗಳಲ್ಲಿ ನೋಡಿದಿರಿ ನೀವು. ಆ ಗರ್ಜನೆಯಿಂದ ನಾವೆಲ್ಲ ಭಯ ಪಡುವಂತ ಅಂತ ಅದ್ಭುತವಾದ ಶಬ್ದವನ್ನು ಮಾಡುತ್ತೆ ಆ ಸಿಂಹ, ಕಾಡಿನ ರಾಜ. ಹಾಗೆ ತುಂಬಾ ಬಿಸಿಲು ಬಂದಾಗ ಆಮೇಲೆ ಮೋಡ ಆಗುತ್ತೆ, ಮೋಡ ಬಂದು ಜೋರಾಗಿ ಸಿಡಿಲು ಬಡಿಯುತ್ತೆ. ಆ ಸಿಡಿಲಿನ ಶಬ್ದಕ್ಕೆ ನಾವೆಲ್ಲ ಏನ್ ಮಾಡ್ತೇವಪ್ಪ ಅಂದ್ರೆ ಆ ಮನೆಯಲ್ಲಿ ಅಗತುಕೊಳ್ತೇವೆ ಭಯದಿಂದ. ಅಂತ ಶಬ್ದಕ್ಕೆ ನಾವೆಲ್ಲ ಭಯಭೀತರಾಗ್ತೇವೆ. ಹಾಗಾಗಿ ನಾವಿವತ್ತು ಕಾಡಿನ ಅಧಿಪತಿ ಮುಂದೆ ನಾವೆಲ್ಲ ಎಲ್ಲ ಪ್ರಾಣಿಗಳ ನೋವನ್ನು ಹೇಳ್ತಾ ಇದ್ದೇವೆ. ನೋಡ್ರಿ, ಎಲ್ಲ ಜೀವಿಗಳಿಗೆ ಬದುಕುವಂತ ಒಂದು ಸಮಾನ ಹಕ್ಕಿದೆ. ಆದರೆ ಮನುಷ್ಯ ಏನ್ ಮಾಡ್ತಾನೆ, ತನ್ನ ಸ್ವಾರ್ಥಕ್ಕಾಗಿ, ತನ್ನ ಆಸೆ ಆಕಾಂಕ್ಷೆಗಾಗಿ ಕೆಲವೊಮ್ಮೆ ತನ್ನ ಶಾಂತಿ ನೆಮ್ಮದಿಗಳಿಗೆ ತಾನೇ ಅಡ್ಡಿಯಾಗುತ್ತಾನೆ. ಮನುಷ್ಯ ಮಾಡುತ್ತಿರುವ ಸಾಧುವಲ್ಲದ ಕಾರ್ಯಗಳನ್ನು ನೋಡ್ರಿ, ಆ ಮನುಷ್ಯ ಮಾಡುತ್ತಿರುವ ಕೆಲವೊಂದು ಒಳ್ಳೆಯ ಕೆಲಸ ಅಲ್ಲ ಅಂತ ಕೆಟ್ಟ ಕೆಲಸಗಳ ಬಗ್ಗೆ ಆ ಸಾಧು ಪ್ರಾಣಿಗಳು ಫಲಕದಲ್ಲಿ ಬರೆದುಕೊಂಡು ಬಂದು ಆ ಆನೆ ಮುಂದೆ ವ್ಯಕ್ತಪಡಿಸ್ತಾರೆ. ಎಲ್ಲ ನೋಡ್ತಾ ಇರಿ ನೀವು. ನಾನು ಓದುವಾಗ ಅಲ್ಲಿ ಪೂರ್ಣ ವಿರಾಮ ಇರುತ್ತೆ, ಅಲ್ಪ ವಿರಾಮ ಇರುತ್ತೆ, ಪ್ರಶ್ನಾರ್ಥಕ ಚಿಹ್ನೆ ಇರುತ್ತೆ, ಭಾವಸೂಚಕ ಚಿಹ್ನೆ ಇರುತ್ತೆ, ವಿವರಣಾತ್ಮಕ ಚಿಹ್ನೆ ಇರುತ್ತೆ, ಉದ್ಧರಣ ಚಿಹ್ನೆ ಇರುತ್ತೆ. ಇವೆಲ್ಲ ಗಮನಿಸ್ತಾ ಇರಬೇಕು. ನಾ ಕೆಲವೊಮ್ಮೆ ಓದುವಾಗ ಎಲ್ಲಿ ನಿಲ್ಲಿಸ್ತಾ ಇದ್ದೇನೆ, ಅಲ್ಲಿ ಯಾವ ಚಿಹ್ನೆ ಇದೆ ಅನ್ನೋದನ್ನು ನೀವು ಗಮನ ಇಟ್ಟು ನೋಡ್ತಾ ಇರಬೇಕು. ಒಂದಾನೊಂದು ಕಾಡು, ಅಲ್ಲಿ ಬಗೆ ಬಗೆಯ ಪ್ರಾಣಿಗಳು ವಾಸವಾಗಿದ್ದವು. ಆನೆಯು ಆ ಕಾಡಿನ ಅಧಿಪತಿಯಾಗಿತ್ತು. ಅದು ಆಗಾಗ ಸಭೆ ಕರೆದು ಅವುಗಳ ಕ್ಷೇಮ ಸಮಾಚಾರವನ್ನು ವಿಚಾರಿಸುತ್ತಿತ್ತು. ಊರಿನಲ್ಲಿರುವ ಪ್ರಾಣಿಗಳೊಂದಿಗೆ ಸ್ನೇಹವನ್ನು ಬೆಳೆಸಿತು. ಅವುಗಳಿಗೂ ಸಭೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡುತ್ತಿತ್ತು. ಉತ್ತಮ ನಾಯಕತ್ವ ಗುಣ ಹೊಂದಿರುವ ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಿತು.
ಹೀಗೆ ಒಂದು ದಿನ ಸಭೆ ಕರೆದಿದ್ದರು. ಎಲ್ಲ ಪ್ರಾಣಿಗಳು ಅಂದು ಮನುಷ್ಯನ ಮೇಲೆ ಬಹಳವಾಗಿ ದೂರು ಹೇಳುತ್ತಿದ್ದವು. ಮಾನವನಿಂದ ಆಗುತ್ತಿರುವ ತೊಂದರೆ ಹಾಗೂ ಪರಿಹಾರ ಕುರಿತು ಚರ್ಚಿಸಿದ್ದವು. ಮನುಷ್ಯನಿಗೆ ತಿಳಿ ಹೇಳಲು ಫಲಕದಲ್ಲಿ ವಿವರ ಬರೆದು ತರಲು ಆನೆಯು ಪ್ರಾಣಿಗಳಿಗೆ ಸೂಚನೆ ನೀಡಿತ್ತು. ಅದರಂತೆ ಪ್ರಾಣಿಗಳು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿದ್ದವು. ನಾಯಕನ ಸೂಚನೆಯಂತೆ ಅವುಗಳು ತಮ್ಮ ಫಲಕಗಳನ್ನು ಹಿಡಿದುಕೊಂಡು ಸಾಲಾಗಿ ನಿಂತಿದ್ದವು. ಆನೆಯು ಅವುಗಳನ್ನು ಒಂದೊಂದಾಗಿ ಓದುತ್ತಾ ಮುನ್ನಡೆಯಿತು. ನೋಡ್ರಿ, ಬಹಳ ಸಾಧು ಪ್ರಾಣಿ ಎತ್ತು. ಮೊದಲನೇದು ಬಸವಣ್ಣ ಅಂತ ಕರಿತೇವೆ. ರೈತರಿಗೆ ಬಹಳ ಸಹಾಯಕಾರಿಯಾದಂಥ ಏಕೈಕ ಪ್ರಾಣಿ ಅಂದ್ರೆ ಈ ಎತ್ತು. ಈ ಎತ್ತು ತನ್ನ ನೋವನ್ನ ಫಲಕದಲ್ಲಿ ಬರ್ಕೊ ಬಂದಿದೆ ಮಕ್ಕಳೇ. ಅದೆಷ್ಟು ಚೆನ್ನಾಗಿ ಬರೆದಿದೆ ಅಂದ್ರೆ ನಮಗೆಲ್ಲರಿಗೂ ಬಹಳ ಸರಳವಾಗಿ ಅರ್ಥವಾಗ್ತಾ ಇದೆ. ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ, ಕಡಿಮೆ ಆಹಾರ ನೀಡುತ್ತೀರಿ, ನಮ್ಮ ಸೇವೆ ಬೇಕು, ನಾವು ಮಾತ್ರ ಬೇಡ ಅಲ್ಲವೇ, ನಮ್ಮ ಸೇವೆಯನ್ನು ಮರೆಯದಿರಿ, ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ. ಎಷ್ಟು ಚೆನ್ನಾಗಿ ಬರ್ದಿದೆ ನೋಡ್ರಿ. ಆ ಎತ್ತು ಏನ ತನ್ನ ನೋವನ್ನ ಏನು ಹೇಳಿ ಬರ್ಕೊ ಬಂದಿದೆಪ್ಪ ಅಂದ್ರೆ ಫಲಕದಲ್ಲಿ ನಮ್ಮನ್ನು ಹೆಚ್ಚೆಚ್ಚು ನೋಡ್ರಿ. ಎತ್ತನ್ನ ಎಲ್ಲೆಲ್ಲಿ ಬಳ ನಾವು ಯಾತಕ್ಕಾಗಿ ಬಳಸ್ತೇವೆ ಎತ್ತನ್ನ? ವ್ಯವಸಾಯದ ಕೃಷಿಯಲ್ಲಿ ಬೇಸಾಯ ಹೊಡಿಲಿಕ್ಕೆ ಎತ್ತನ್ನು ಬಳಸ್ತೇವೆ. ಎತ್ತಿನ ಗಾಡಿ ಎಳಿಲಿಕ್ಕೆ ಎತ್ತನ್ನು ಬಳಸ್ತಾ ಇದ್ದೇವೆ ನಾವು. ಹುಲ್ಲನ್ನು ಹೊಲದಿಂದ ಮನೆಗೆ ತರಲಿಕ್ಕೆ ನಾವು ಎತ್ತನ್ನು ಬಳಸ್ತಾ ಇದ್ದೇವೆ. ಮನೆಯಿಂದ ಗೊಬ್ಬರನ ಹೊಲಕ್ಕೆ ತೆಗೆದುಕೊಂಡು ಹೋಗಲು ಎತ್ತನ್ನು ಬಳಸ್ತಾ ಇದ್ದೇವೆ. ಆ ಎತ್ತು ತನ್ನ ನೋವನ್ನು ಹೇಳ್ತಾ ಇದೆ, ನಮ್ಮನ್ನು ಹೆಚ್ಚೆಚ್ಚು ದುಡಿಸ್ಕೊಳ್ತಾ ಇದ್ದೀರಿ, ಕಡಿಮೆ ಆಹಾರ ನೀಡುತ್ತೀರಿ, ನಮ್ಮ ಸೇವೆ ಬೇಕು, ನಾವು ಮಾತ್ರ ಬೇಡ ಅಲ್ಲವೇ, ನಮ್ಮ ಸೇವೆಯನ್ನು ಮರೆಯದಿರಿ, ದಯ ಇರಲಿ ಸಕಲ ಪ್ರಾಣಿಗಳಲ್ಲಿ. ಅಂದ್ರೆ ನಮಗೆ ಬಹಳ ಕೆಲಸ ಮಾಡಿಸ್ಕೊಳ್ತಾ ಇದ್ದೀರಿ, ಆ ಹುಲ್ಲನ್ನು ಕಡಿಮೆ ಹಾಕ್ತಾ ಇದ್ದೀರಿ, ನಮ್ಮ ಬಗ್ಗೆನೂ ನಿಮಗೆ ಗಮನ ಇರಲಿ, ಬಹಳ ಬುದ್ಧಿವಂತ ಪ್ರಾಣಿ ನೀವು ಮನುಷ್ಯರು, ನಮ್ಮ ಬಗ್ಗೆ ದಯೆ ಇರಲಿ, ಎಲ್ಲ ಪ್ರಾಣಿಗಳನ್ನ ಪ್ರೀತಿಯಿಂದ ಕಾಣ್ರಿ ಅನ್ನುವಂಥ ಮಾತನ್ನ ಎತ್ತು ತನ್ನ ಫಲಕದಲ್ಲಿ ಬರ್ಕೊ ಬಂದಿದೆ. ಜಿಂಕೆ ಬಹಳ ಅಚ್ಚುಮೆಚ್ಚು ಎಲ್ಲರಿಗೂ. ಜಿಂಕೆ ಎರಡನೇ ಪ್ರಾಣಿ. ಆ ಜಿಂಕೆ ನೋಡಿರಾ? ಜಿಂಕೆ ಮಕ್ಕಳೇ, ಎತ್ತು ನೋಡಿರಾ? ಎಷ್ಟು ಚೆನ್ನಾಗಿರುತ್ತೆ. ಸೋಮವಾರ ಬಸವಣ್ಣ ಪೂಜೆ ಮಾಡ್ತಾರೆ, ವಿಭೂತಿ ಹಚ್ಚಿ ಊದ್ಬತ್ತಿ ಬೆಳಗಿ ಆ ಬಸವಣ್ಣಗೆ ರೈತ ಕಾಲು ಬೀಳ್ತಾ ಇದ್ದಾನೆ ರೈತರು. ಈಗ ಜಿಂಕೆ, ನೀವೆಲ್ಲ ಜಿಂಕೆಯನ್ನ ಅಪ್ಕೋಬೇಕು, ಹಿಡ್ಕೋಬೇಕನ್ನಷ್ಟು ಆ ಚುಕ್ಕಿ ಚುಕ್ಕಿ ಇರುತ್ತೆ ಮೈ ಮೇಲೆಲ್ಲ, ಬೆಳ್ಳಗೆ ಚುಕ್ಕಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಅದು ಕೂಡ ತನ್ನ ನೋವನ್ನು ಜಿಂಕೆ ಹೇಳ್ತಾ ಐತಿ. ನನ್ನ ನಮ್ಮ ಬದುಕಿನ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ. ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ. ಕಾಡು ನಿಮಗೂ ಬೇಕು, ನಮಗೂ ಬೇಕು, ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ. ಒಂದೇ ಮಾತು ಹೇಳ್ತಾ ಇದೆ, ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ. ಮನುಷ್ಯರಾದವ್ರು ನೀವೆಲ್ಲ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಆ ಕಾಡನ್ನು ಕಡಿತಾ ಇದ್ದೀರಾ ತಮ್ಮ ಆಸೆ ಆಕಾಂಕ್ಷೆಗಾಗಿ. ಕಾಡು ನಾಶವಾಗ್ತಾ ಇದೆ, ನಮಗೆ ತಿನ್ನಲು ಹುಲ್ಲು ಸಿಗ್ತಾ ಇಲ್ಲ, ಮಲಗಲು ಮರದ ನೆರಳಿಲ್ಲ, ನೀವೆಲ್ಲ ಏನು ಮಾಡ್ತಾ ಇದ್ದೀರಿ? ನಾಶವನ್ನು ಮಾಡ್ತಾ ಇದ್ದೀರಿ. ಮುಂದಿನ ನಿಮ್ಮ ಆ ಪೀಳಿಗೆಗೆ ಕಾಡಿರಲ್ಲ, ನಮಗೆ ಕೂಡ ವಾಸ ಮಾಡಲು ಈ ಕಾಡು ಸಿಗ್ತಾ ಇಲ್ಲ. ಹಂಗಾಗಿ ನೀವು ಬಹಳ ಎಚ್ಚರಿಕೆಯಿಂದ ಇರೋ ಮನುಷ್ಯರಾದವರು ಕಾಡನ್ನು ಕಡಿಬೇಡಿ, ಕಾಡನ್ನು ಉಳಿಸಿ ಬೆಳೆಸಿ. ಅದಕ್ಕೊಂದೇ ಬಹಳ ಚೆನ್ನಾಗಿ ಹೇಳ್ತದೆ ಜಿಂಕೆ, ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ. ಹೌದಲ್ಲ? ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀರಿ, ಹೌದಿಲ್ಲ? ಬಹಳ ಚೆನ್ನಾಗಿ ಹೇಳ್ತಾರೆ. ಆಮೆ ನೀವೆಲ್ಲ ನೋಡಿದಿರಿ, ದೇವಸ್ಥಾನದ ಮುಂದೆ ಆಮೆ ಇರುತ್ತೆ. ಆಮೆ ನೋಡಿರಾ?
Sir.
ನೋಡಿರಲ್ಲ ಎಲ್ಲ?
Sir.
ಎಷ್ಟು ಚೆನ್ನಾಗಿರುತ್ತೆ ಆಮೆ, ನೀರಲ್ಲೇ ಇರುವಂಥ ಪ್ರಾಣಿ. ಇಲ್ಲ ಆ್ಯಕ್ಚುಲಿ ಬಹಳಷ್ಟು ಸಮಯ ಅದು ನೀರಲ್ಲೇ ಇರುವಂಥದ್ದು. ಆದರೆ ಇಲ್ಲಿ ಬಹಳ ಚೆನ್ನಾಗಿ ನೀರಿನ ಬಗ್ಗೆ ಬಹಳಷ್ಟು ಅತ್ಯಂತ ಅದ್ಭುತವಾಗಿ ತನ್ನ ನೋವನ್ನು ಫಲಕದಲ್ಲಿ ಬರ್ಕೊಂಡ್ಬಂದಿದ್ದೆ.